ನಾಲ್ಕು ಮಂದಿ ಬರೀ ಟೆಸ್ಟ್ ಮಾಡಿ ಹೇಳ್ರಿ ಹೆಂಗೈತಿ ಬೆಲ್ಲ ಚಾ ಬೆಲ್ಲ ಚಾ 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 ಚಲ್ಲ ಬಸ್ಸು ಬರ್ರಿ ಸಿಂಗಲ್ಸ್ ಬರ್ರಿ ಇಲ್ಲಿ ಬಂದು ಕುಡಿದು ನೋಡಿ. ಮೊಬೈಲ್ ಸಡಿರಿ ಟೆನ್ಷನ್ ಬಿಡ್ರಿ ಕುಡೀರಿ ಬೆಲ್ಲ ಚಾ ಬೆಲ್ಲ ಚಾ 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 ಚಾ. ಕಸ್ಟಮರ್ ಮೊಲ್ಲಲ್ಲಿದ್ದೆ ಎಲ್ಲರೂ ರೊಕ್ಕ ಕೊಟ್ಟು ಹೋಗ್ರಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಣ್ಣ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ.
ಬಾಳ ಚಂದನ ಜೀವನ ನಡೆಸಿ ಅಳುಗಳ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ನಡೆಸಿ ಅಳಗಳ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ನಡೆಸಿ ಅಳಗಳ ಹಿಡಿಬ್ಯಾಡ್ರಿ.
ಛೇ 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 ಛೇ, ಸಾಕ್ ಸಾಕಾತ್ ನೋಡ್ರಿ ಅವನವನ್ ಈ ಗೌಡನ ಕೈಯಾಗ ಗಿರ್ನಿ ಇಟ್ಟು ಉದ್ಯೋಗ ಮಾಡಬಾರ್ದ್ರಿ ಅಪ್ಪ. ಅವನವನ ಗಿರ್ನಿ ಉದ್ಯೋಗ ಯಾವಾಗ ಒಂದ್ ಮುಂಜಾನೆಯಿಂದ ಗಾಲಕ ಮೈಗೆ ಇಟ್ಟು ಬಡಿಸ್ಕೊಂಡ ಗಿರ್ನಿ ಲಾಳ್ಕ್ಯಾ ಬಟ್ ಹಾಕೊಂಡ್ ಕೂತ್ನಿ ಅಂದ್ರ ಸಾಲ್ ಸಾಲಾಗಿ ಬರ್ತಾರ್ರಿ ಊರಾಗಿನ ಹರಿಯದ ಹುಡುಗರ. ಅದ್ರಾಗಂತೂ ಈ ಬಾಜು ಮನಿ ಬಾಯಿಗೆ ಬರ್ತಾಳು. ಏ ಸಂಜು ಮಾವ, ನನ್ನೋಡ್ ಜ್ವಾಳ ಬೀಸ್ಕೊಡು, ನನ್ನ ಗಂಡಗ್ ರೊಟ್ಟಿ ಮಾಡಿಲ್ 3 ದಿನ ಆತತಾಳ. ಇದ್ರ ಮನಿ ಇಂದ್ರವ್ ಬರ್ತಾಳು. ಏ ಸಂಜು ಮಾವ, ನನ್ನೊಟ್ಟು ಗೋಧಿ ಬೀಸ್ಕೊಡು, ನನ್ನ ಅಪ್ಪಗ ನಾ 3 ದಿನ ಚಪಾತಿ ಮಾಡಿಲ್ಲ ತಾಳ. ಸಾಕ್ ಸಾಕಾಗಿತ್ರಿ ಅವನವನ ಹರಿಯಾಗಿಂದ ಬೀಸಿ ಬೀಸಿ ಹೆಂಗಾಗೈತ್ ನೋಡ್ರಿ ಅವನವನ. ಅಲ್ಲಲ್ಲ, ಈ ಕಡೆಯಿಂದ ಒಂದ್ ಯಾವ್ದೋ ಬಂದಂಗ ಕಾಣತೈತಿ. ಬರ್ಲ ಬರ್ಲ, ಇದೇ ನನ್ನ ಗಿರ್ನಿ ಬರ್ತೈತೆ, ಬಡಿಗ್ಯಾರ ರುದ್ರಪ್ಪನ ಗಿರ್ನಿ ಬರ್ತೈತಿ, ನೋಡೇ ಬಿಡ್ತಾನ.
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ. ತಿದ್ದಿ ತಿಂಡಿ ಗೊಂಬಿ ಹಂಗ ನೀನು ನಿಲ್ತಿ. ಕಪ್ಪ ಚುಕ್ಕಿಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ, ಕಪ್ಪ ಚುಕ್ಕಿಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಸೀಟ್ ಕೊಟ್ಟಾನೋ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಸೀಟ್.
ನಾಚೆ ಘೋರಿ ನಾಚೆ ಗೋರಿ ನಾಚೆ ಗುರಿ ನಾಚೆ ಅವೆ ಚಮಕ್ ಚಮಕ್ ಅವೆ ಚಮಕ್ ಚಮಕ್ ಅವೆ ಚಮಕ್ ಚಮಕ್ ಎಂದು ಪೈನ ಡಮೆ ನಾಚೆ ಅಂದೆ ಚಮಕ್ ಚಮಕ್ ಡಿಜೆ ಪೈನ ಡಮೆ ನಾಚೆ ಡಮೆ ನಾಚೆ तो पीछे नाचे डमे नाचे तो नीचे नाचे तो पुष्प करे जी एक पुष्प करे जी एक पुष्प करे जी के मैं कटे पीछे नाचे पुष्प करे जी के नाचे अपन चाची।
ವಾಟಿಕ ಶಾಂಪೂ ಹಚ್ಚಿ ತೊಳತನ ಗಿಣ ಚಂದನ ರಸವ ಕೂದಲ. ಮರತೀನಂತ ಬಿಯರಿ ತೀರತನ ಜೀವನ ಮಣ್ಣಾಗದ. ಯಪ್ಪ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ಪಾಟಿಕ ಶಾಂಪು ಕ್ಲಿನಿಕ ಶಾಂಪು ಪಾಟಿಕ ಶಾಂಪು ಹಚ್ಚಿ ತೊಳತನ ಏನ ಚಂದನ ರಸವ ಕೂದಲ.
ದೊಡ್ಡ ಚಿನ್ನ ಮಲ್ಕಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ಗೋಕಾಕ ಕರ್ದಂಟ ಬೆಳಗಾವಿ ಕೊಂಡ ತಿರುಗಿದ ನೆನಪಿಲ್ಲ, ವಿನಾಯಕ ಪಾಲ್ಪುಟ್ ಜ್ಯೂಸ್ ರಸನ ಕುಡಿಸಿದ ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೆಲ್ಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಹತ್ತತೆ ತಿಳ್ಕೊಬ್ಯಾಡ ಗೆಳತಿ, ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರು ಹಣಮಪ್ಪನಂದಾರ ಮುಟ್ಟುತನ ನಿನ್ನ ಬಿಡುದಿಲ್ಲ.
ಹೌದಾ? ಇಲ್ಲ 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 ಇಲ್ಲ. ಏನಿಲ್ಲ. ನಡುಬೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳೆಲ್ಲ ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡಾನಲ್ಲ ಯಾರ ಅಂಜಕಿ ನನಗೆಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಕಿ ನನಗೆಲ್ಲ. ನಡುಬೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ ನಾ ತಿಳಿದಂಗ ಹಗರಿಲ್ಲ. ಓಯ್ ಡಾನಲ್ಲ ಯಾರ ಅಂಜಕಿ ನನಗೆಲ್ಲ, ನಿಮ್ಮ ಪಾಡಾನಲ್ಲ ಯಾವಂದ ಅಂಜಿಕೆ ನನಗೆಲ್ಲ, ಯಾವಂದ ಇಲ್ಲ.
ಇದ್ದೂರನ ಗೆಳತಿ ನನ್ನ ಹೆಂಗ ಮರತೆ, ಇದ್ದೂರನ ಗೆಳತಿ ನನ್ನ ಹೆಂಗ ಮರತೆ, ಬಾಳ್ಯಾಗ ಮಾಡಿದ ಪ್ರೀತಿ ನೀ ನನ್ನ ಹೆಂಗ ಮರತೆ.
ಬಾಳ ಮಾಡಿದ ಪ್ರೀತಿ ನನ್ನ ಮರತಿ, ದೂರನ ಗೆಳತಿ ಹೆಂಗ ಬಿಟ್ಟು ಮಾಡಿದೆ, ದೂರನ ಗೆಳತಿ ಹೆಂಗ ಬಿಟ್ಟು ಮಾಡಿದೆ, ಕಾವಲದಾಗಿನ ಪ್ರೀತಿ ಹೆಂಗರ ನೀ ನನ್ನ ಮರತಿ.
ದೋಸ್ತ, ಅದು ಹಂಗಲ್ಲ, ನಾ ಎಬಸ್ಲ ಎಬಸ್ ಎಬಸ್.
ಓ ಹಗರ್ಕ ಹಗರ್ಕ ಹುಡುಗರ ಹುರುಪಿಗೆ ಅಂತ.
ಹಂಗಲ್ಲ, ಮೊದಲ ಜಿಟ್ಟಿ ಜಿಟ್ಟಿ ಮಳ್ಯಾಗ ಅವನು
ಹುಡುಗಿ ಕಾವ್ ಎಂತದೈತಿ ನೋಡ, ಅಲ್ಲಿ ಕಾವಾಗೈತಿ ಮನಗಂಡ.
ಎಲ್ಲೆಲ್ಲದ ಕಾವಾಗತೈತಿ.
ಈ ನಮ್ನಿ ಸ್ವರ ಐತಿ ಮತ್ತ ತಂಡೈತಿ ಹಂಗ.
ನಮ್ದು ಸೋರುದಿಲ್ಲಪ್ಪ ಯಪ್ಪ.
ಎಬಸ್ ಬೇಡ, ಬರ್ತಾ ಇಲ್ಲ.
ಐ
ನೀ ಎತ್ತ ಬೇಡ ಎತ್ತ ಬೇಡ ಲಂಗ,
ಈ ಎತ್ತಿದಾರ
ನೀ ಎತ್ತಿದಾರ ನೋಡತೈತಿ ಅಲ್ಲ.
ನೀ ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದರ ಸುಮರತಿ ಲೋಕ. ನೀ ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದರ ಸುಮರತಿ ಲೋಕ. ರತಿನ ನನಕ ನಿರತಿನ ನನಕ ಗಾದಿ ತರತನ ಹುಡುಗಿ ಉಡಲಾಕ, ಜೋಡಿ ಉಡಲಾಕ.
ಬೆಕ್ಕದಾಗಲಿ ಡುಮ್ಮು ಮಾಮ,
ಓ ಹೇಳ ಹುಡುಗಿ,
ಬೆಂಕಿ ಹತ್ತಲಿ ಮಾವ.
ಹೇಳ ಹೇಳ. ಬಾಡ ಪೂಚ ಹುಡುಗರು ಕೂತಾರ ಇಲ್ಲಿ.
ಒಂದ್ ಒಂದ್ ತಡಿ, ಒಂದ್ ಎಂಟಕ್ಕ ಬಂದೇನಿ ನಿನ್ನ ಸಲುವಾಗಿ.
ಹಾ ಮಳಿ ಐತ ಹುಡುಗಿ, ಮಳಿ.
ನಂದ್ರ ಒಂದ್ ಸ್ವಲ್ಪ ಅವಸರ ಮಾಡಬೇಡ.
ಗ್ಯಾಸ್.
ಯಾವ ಎಲ್ಲ ಎದ್ದಾಗ ಮಲಗಿಸ್ತಾನ ನೀವ ಮಾಮ. ನಿನ್ನ ಸಲುವಾಗಿ ಕೆಟ್ಟೀತಿ ತೇಲಿ,
ಹೌದಾ ಹುಡುಗಿ?
ಗೊಬ್ಬಿ ಅಂತೈತಿ ಚೌ ಚೌ ಚೌ, ಹಾರ್ನ ಹೊಡಿಬಾರ ಮಾವ, ಗೊಬ್ಬಿ ಅಂತೈತಿ ಚೌ ಚೌ ಚೌ, ಹಾರ್ನ ಹೊಡಿಬಾರ ಮಾವ. ಸಿಟಿ ಬಾಸಲಿ ಗಾಡಿ ಸುಟ್ಟಲಿ, ಸಿಟಿ ಬಾಸಲಿ ಗಾಡಿ ಸುಟ್ಟಲಿ, ಅದು ಪೋದರ ಗೈಲನವರ, ಅದು ಪೋದರ ಗೈಲನವರ, ಪೊಲೀಸರ ಸಂಪೂರ್ಣ ದಾಂಡಾಗರ, ಪೊಲೀಸರ ಸಂಪೂರ್ಣ ದಾಂಡಾಗರ.
पहिलंच गाडीला ए पहिलंच घेटीला, पहिलंच गाडीला ए पहिलंच घेटीला, देवल माझ्या रकनी बाजूला, देवल माझ्या रकनी बाजूला. पोल लागली हाऊसफुल लागली, ओल लागली हाऊसफुल लागली, ओल लागली हाऊसफुल लागली. माझं कॉलेज धड धड कर, पोरी जरा धपून धाडा धर, पोरी जरा धपून धाडा धर, पोरी जरा धपून धाडा धर, पोरी जरा धपून धाडा धर. सुट्टी वाजली गाडी सुटली, सुट्टी वाजली गाडी सुटली, अरे गोदारी गेलं वर, पोरी जरा धपून धाडा धर, धपून धाडा धर, पोरी जरा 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 धपून धाडा धर.
ಮಾಮ
ಬಾಳ ಎತ್ತ ಬೇಡ ಹುಡುಗಿ, ನಮ್ ಮುಂದ್ ಕೂತ್ ಹುಡುಗರಿಗೆ ಸಮಾಧಾನ ಆಗೋಲ್ಲ. ಹೊಳ್ಳಿ ಯಾತ್ರೆ ಹಂಗದ,
ಎತ್ತುದು ಬ್ಯಾಡ, ಪಟ್ಟ ಎಬಸುದು ಬೇಡ.
ಒಳ್ಳೆ ಎಬಸ್ಬೇಡ. ಅಲ್ಲಿ ಮುಂದ್ ಕೂತ ನಮ್ಮ ಮಾರ್ಯ ತ್ರಾಸ ಆಗೈತೆ ಅವ್ನು.
ಯಾಕಂದ್ರ ಅವಂಗೂ ಈ ಪಂಚಾಯತ್ಯಾಗ ನೌಕರಿ ಇದ್ದಿದ್ದೆ.
ಏ ಏ ತಡಿ ತಡಿ, ಪಂಚಾಯತ್ಯಾಗ ಏನ್ ಮಾಡ್ತಾನ?
ಹೆಣ್ಣು ಹುಡುಕ್ಯಾಡತಾನೆ, ಹೆಣ್ಣು ಸಿಗೋಲ್ವ. ನೀವು ಹೇಳಿ ಐತೆ ಅವನು ಮಾತೆಲ್ಲ ಇದನ್ನ ಮಾಡ್ಬೇಡ.
ಪಂಚಾಯತ್ಯಾಗ ಏನ್ ಮಾಡ್ತಾನವ?
ಅವ ಕರ್ಕೊಂಡದನ್ ಕರ್ಕೊಂಡ್.
ಕರ್ಕೊಂಡ್ ಹೋದಿಲ್ಲ, ನಾನಾ ಫಿಕ್ಸ್ ಆಳವು.
ಹಾ ಹೌದು,
ಏ ಚಾ ಕುಡ್ಸು, ಚಾ ಕುಡ್ಸು ನಿಧಾನ. ಮಾಮ ಮಾಮ ಎಬಸ್ಲ
ಇಲ್ತೋರ ಹುಡುಗಿ ಹುರುಪ್ನ್ಯಾಗ ಐತೆ ಅದು ಹುಡುಗ. ಎಬಸ ಮತ್ತೆ ಆಗ್ತಾರ
ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ, ಇವಂದು ಪುಲ್ಲ ಪುಲ್ಲ.
ಬಾಳ ಮಂದಿ ಹುಡುಗಿ.
ಎಬಸ್ತೀನಿ ತಡಿ ಓ ಭಯ್ಯ.
ತಡಿ, ಈಗ ಬಂದಾಳ ಬರೋದ.
ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ.
ಕೆಳಗಿಂದ ಮ್ಯಾಲ, ಮ್ಯಾಲಿಂದ ಕೆಳಗ,
ಏ ಉಲ್ಟಾದ ನೀವು
ಯಾಕ
ಒಳಗಿಂದ ಹೊರಗ, ಹೊರಗಿಂದ ಒಳಗ, ಹಿಂದಿಂದ ಮುಂದ,
ಅಲ್ಲ ಮಾಡಾಕ ಮೊದಲ ಹಿಂಗದಿ ಮತ್ತ.
ಮುಂದಿಂದ ಹಿಂದ,
ಏನ್ ತೋರ ಹುಡುಗಿ, ಅಡ್ಜಸ್ಟ್ ಆಗ ಒಂದ್ ಸ್ವಲ್ಪ ಅಡ್ಜಸ್ಟ್ ಆಗ. ಹಂಗ ಅದನ್ನ ನೋಡ್ಯಾರ ಅಡ್ಜಸ್ಟ್ ಆಗಲ್ಲ. ಮಾಡದ ಬಿಡ.
ಹಿಂದಿಂದ ಮುಂದ, ಮ್ಯಾಲಿಂದ ಕೆಳಗ, ಹೊರಗಿಂದ ಹೊರಗ, ಒಳಗಿಂದ ಒಳಗ, ಎಲ್ಲಿ ನೋಡಿದಲ್ಲಿ ಗೆಳತಿ ಎಲ್ಲ ಅದಲ ಬದಲ, ಹೊರಗು ಅದಲ ಬದಲ, ಹುಡುಗಿ ಎಲ್ಲ ಅದಲ ಬದಲ, ಕನ್ನಡ ಸಾಲಿ ಹೈಸ್ಕೂಲ್ ಮೂಲಿ ಎಲ್ಲ ಹೊಸಕುಲ್ಲ, ಹೊರಗು ಅದಲ ಬದಲ ಹುಡುಗಿ ಒಳಗು ಅದಲ ಬದಲ, ಹಿಂದು ಅದಲ ಬದಲ ಹುಡುಗಿ ಮುಂದು ಅದಲ ಬದಲ.
ಮಾಮ ಈಗ ಇದನ್ನ ಬಿಡೋಣ, ಇನ್ಸ್ಟಾಗ್ರಾಮ್ನಾಗ ಟ್ರೆಂಡ್ ನಡ್ದೈತೆ, ಅದನ್ನ ಎಬಸನ
ಏನದು ಶೆಡ್ಡಿಗೆ ಬರುದ?
ಎಬಸ್ತೀನಿ ಕೇಳ.
ಹಾ ಹಾಡ
ಅರದೈತಿ ಪ್ಯಾಂಟ ನೀ ಹದಿಯ ತುಂಟ ತಿನಸಾಕ ಗೋಕಾಕ ಕರ್ದಂಗ.
ಎಲ್ಲ.
ಓ ಬಿಟ್ಟಿದಿ ದಾಡಿ ಹಿಡಿಸಿದ್ಯೋ ರಾಡಿ ಇಳ ಚಂದ ನಿನ್ನ ಬಾಡಿ, ಏ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪಿಚ್ಚ. ಓ ತಿಂತೀದಿ ಬಾರಿ ಆಡ್ತೀದಿ ಮಟಕ ಉಗಳತೀದಿ ಪಚಕ ಪಚಕ. ತಿನ್ಬೇಡ್ರಿ ನೀ ಗುಟಕ, ಆಡ್ಬೇಡ್ರಿ ನೀ ಮಟಕ. ಬಿಡ್ಬೇಕ್ರಿ ಬಿಡ್ಬೇಕ್ರಿ ನನ್ ಸಲುವಾಗಿ ಬಿಡ್ಬೇಕ್ರಿ, ನೀವ ನನ್ನ ಲವರ್ ರೀ, ನಿಮ್ ತಮ್ಮನ್ ಕೈಯ ಕಾಲ್ಮಾರಿ. I love you ರೀ, I love you ರೀ ಮಾಮಾರಿ ಬಾರಾರಿ. ತೋ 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 ತೋ.